ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ರೆಸಿಪಿ ತುಂಬ ಸಿಂಪಲಾಗಿ ಮಾಡುವಂಥ ಬೆಲ್ಲದ ಮಿಠಾಯಿ ಅಥವಾ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಒಂದು ಪಾತ್ರೆಗೆ ನಾನು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು, ಅಂದರೆ ಒಂದು ಅರ್ಧ ಒಂದೂವರೆ ಕಪ್ ಆಗೋಷ್ಟು ನಾನು ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಈ ತುಪ್ಪದಲ್ಲಿ ಚೆನ್ನಾಗಿ ಇದರ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದೂವರೆ ಕಪ್ಪಿಗೆ ಅರ್ಧ ಕಪ್ಪಾಗೋಷ್ಟು ಬೆಲ್ಲ ಸಾಕಾಗುತ್ತೆ. ಈ ಬೆಲ್ಲ ಕರಗಲಿಕ್ಕಷ್ಟೇ ನೀರು ಹಾಕಿದರೆ ಸಾಕು. ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ. ತುಂಬ ನೀರನ್ನ ಹಾಕಬೇಡಿ, ಯಾಕೆಂದರೆ ನಮ್ಮ ತೆಂಗಿನಕಾಯಿಗೆ ಹಾಕುವಾಗ ಫ್ರೈ ಮಾಡಿರೋದಕ್ಕೆ ಹಾಕುವಾಗ ಕಷ್ಟ ಆಗುತ್ತೆ. ಮತ್ತು ಸ್ವಲ್ಪ ಇನ್ನೂ ತುಂಬ ಹೊತ್ತು ನೀವು ಫ್ರೈ ಮಾಡಬೇಕಾಗತ್ತೆ. ಸೊ ನೋಡಿ, ಬೆಲ್ಲ ಕರಗಲಿಕ್ಕೆ ಆಗಷ್ಟೇ ನೀರು ಹಾಕಿದರೆ ಸಾಕು. ಸೊ ನಂತರ ಈ ಫ್ರೈ ಮಾಡಿರೋವಂಥ ತೆಂಗಿನಕಾಯಿಗೆ ಈ ಸೋಸಿ ಹಾಕ್ಕೊಳ್ಬೇಕು, ಯಾಕಂದರೆ ಕಸ ಎಲ್ಲ ಇದ್ದರೆ ಸೊ ನಾವು ಸೋಸಿದ್ರಲ್ಲೇ ಬರುತ್ತೆ. ಸೊ ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಸರಿ ಚೆನ್ನಾಗಿ ಡ್ರೈ ಆಗಬೇಕು. ನೋಡಿ, ಈ ರೀತಿ ಡ್ರೈ ಆದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿನೂ ಹಾಕ್ಕೊಳ್ಬೋದು, ಅಥವಾ ನಿಮಗೆ ಗಸಗಸೆ ಹಾಕ್ಕೊಳ್ಬೋದು. ಕಸಗಸೆ ಹೇಳ್ತಾರೆ, ಇನ್ನು ಕೆಲವರು ಎಳ್ಳು ಕೂಡ ಹಾಕ್ಕೊಳ್ತಾರೆ. ನಂತರ ಒಂದು ಪ್ಲೇಟಿಗೆ ಈ ರೀತಿ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ಒಂದು ಹತ್ತು ನಿಮಿಷ ಆದಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಗಟ್ಟಿ ಏನಾಗಲ್ಲ, ಇದು ಸಾಫ್ಟಾಗಿರುತ್ತೆ. ಸೊ ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮೇಲೆ ನಿಮ್ಗೆ ಯಾವ ಥರದ ನಟ್ಸ್ ಇಷ್ಟ ಅದನ್ನು ಹಾಕ್ಕೊಳ್ಬೋದು. ಗೋಡಂಬಿ ಹಾಕೋಬೋದು, ದ್ರಾಕ್ಷಿ ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ನೋಡಿ, ನಾನು ಅವಾಗಿಂದ ಆವಾಗಲೇ ತೆಗೆದುಕೊಂಡಿದ್ದೀನಿ. ಇನ್ನೂ ಸಣ್ಣ ಚೆನ್ನಾಗಿ ಸೆಟ್ಟಾಗಿಲ್ಲ, ಅಂದರೆ ಬಿಸಿ ಸ್ವಲ್ಪ ಬಿಸಿ ಇದೆ. ಇನ್ನು ತಣ್ಣಗಾದ್ಮೇಲೆ ಪೀಸ್ ಅಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.